Hi friends, welcome to my channel. Ase daravahi ನಾಳೆ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಸ್ಟ್ಯಾಂಡ್ ಹತ್ರ ಚೇತನ್ ಹೊಸ ಕಾರ್ ತಗೊಂಡು ಬಂದಾಗ, ಏನೋ ಚೇತನ್ ಹೊಸ ಕಾರ್ ಇರೋ ಆಗಿದೆ, ಈಗ ತಗೊಂಡೇನೋ ಅಂತ ಕಾರ್ತಿಕ್ ಕೇಳ್ತಾನೆ. ನಾನೆಲ್ಲೋ ತಗೊಂಡೆ, ಇದು ಕಸ್ಟಮರ್ ಒಬ್ರದ್ದು, ಅವ್ರ ಮನೆಯಲ್ಲಿ ಮದುವೆ ಇದೆಯಂತೆ, ಹೂವಿನ ಡೆಕೋರೇಷನ್ ಮಾಡಿಸ್ಕೊಂಡು ತಗೋಬಾ ಅಂತ ನನ್ನ ಕೈಯಲ್ಲಿ ಕೊಟ್ಟಿದ್ದಾರೆ ಅಂತ ಚೇತನ್ ಹೇಳ್ತಾನೆ. ಮತ್ತೆ ಇಲ್ಲಿಗೆ ಯಾಕೋ ಕಾರ್ ತಗೊಂಡು ಬಂದಿದ್ದೀಯಾ, ಡೆಕೋರೇಷನ್ ಮಾಡೋರ ಹತ್ರ ಹೋಗುತ್ತಾನೆ ಅಂತ ಕಾರ್ತಿಕ್ ಕೇಳಿದಾಗ, ತಡೆಯೋ, ಡೆಕೋರೇಷನ್ ಮಾಡೋರಿಗೂ ಇಲ್ಲಿಗೆ ಬರ್ತಾರಂತೆ ಅಂತ ಚೇತನ್ ಹೇಳ್ತಾನೆ. ಯಾರು ಅದು ಅಂತ ಕಾರ್ತಿಕ್ ಕೇಳಿದಾಗ, ನಮಗೆ ಗೊತ್ತಿರೋರು ಇನ್ಯಾರಿದ್ದಾರೆ, ನಮ್ಮ ಸೂರ್ಯನ ಹೆಂಡತಿ ಮತ್ತೆ ಅವರ ಜೊತೆಲಿರೋರೆಲ್ಲ ಬರ್ತಿದ್ದಾರೆ ಅಂತ ಚೇತನ್ ಹೇಳ್ತಾರೆ. ಸೂರ್ಯ ಏನಾದರೂ ಹೇಳಿದರೆ ಏನೋ ಮಾಡೋದು ಅಂತ ಇನ್ನೊಬ್ಬ ಫ್ರೆಂಡ್ ಹೇಳಿದಾಗ ಅವನೇನೋ ಹೇಳ್ತಾನೆ, ಮೀನಾ ಸಿಸ್ಟರ್ ಬಂದು ಅವರ ಕೆಲಸ ಅವರು ಮುಗಿಸ್ಕೊಂಡು ಹೋಗ್ತಾರೆ ಬಿಡು ಅಂತ ಚೇತನ್ ಹೇಳ್ತಾನೆ. ಅಷ್ಟರಲ್ಲಿ ಮೀನಾ ಮತ್ತು ಅವ್ರ ಕಡೆಯವರೆಲ್ಲ ಅಣ್ಣ ಅಂದ್ಕೊಂಡು ಅಲ್ಲಿಗೆ ಬರ್ತಾರೆ. ಅಣ್ಣ ಲೇಟ್ ಆಯಿತಾ, ಮಾರ್ಕೆಟ್ಗೆ ಹೋಗಿ ಹೂವೆಲ್ಲ ತಗೊಂಡು ಬರೋದು ಸ್ವಲ್ಪ ತಡ ಆಯಿತು ಅಂತ ಮೀನಾ ಹೇಳಿದಾಗ, ನಾನು ಕೂಡ ಈಗ ತಾನೇ ಬಂದಮ್ಮ ಅಂತ ಚೇತನ್ ಹೇಳ್ತಾನೆ. ಅಣ್ಣ ಯಾವ ಥರ ಡೆಕೋರೇಷನ್ ಮಾಡಬೇಕು ಅಂತ ಮೀನಾ ಕೇಳಿದಾಗ, ನನಗೇನಮ್ಮ ಗೊತ್ತು, ಚೆನ್ನಾಗಿ ಡೆಕೋರೇಷನ್ ಮಾಡೋ ಮಾಡ್ಕೊಂಡು ಬಾ ಅಂತ ಹೇಳಿದ್ದಾರೆ, ಒಳ್ಳೆ ರಿಚ್ ಲುಕ್ ಕೊಡಬೇಕು ಅಂತ ಹೇಳ್ತಿದ್ದಾರೆ ಅಂತ ಚೇತನ್ ಹೇಳ್ತಾನೆ. ಸರಿ ಆಯಿತು, ಅದನ್ನೆಲ್ಲ ಸೂಪರಾಗಿ ನಾನು ಮಾಡಿಕೊಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಏನು ಮೀನಾ, ಸೂರ್ಯ ನೋಡೋಕ್ಕೆ ಇಲ್ಲಿ ಕರ್ಕೊಂಡು ಬಂದಿದ್ದೀಯಾ ಅಂತ ಮೀನಾ ಜೊತೆಲಿರೋರು ಕೇಳ್ತಾರೆ. ನಾನು ಕೆಲಸಕ್ಕೆ ಅಂತ ಬಂದಿದ್ದೀನಿ, ಬನ್ನಿ ಕೆಲಸ ಮುಗಿಸ್ಕೊಂಡು ಅಂತ ಮೀನಾ ಹೇಳ್ತಿರುವಾಗ ಅಷ್ಟರಲ್ಲಿ ಸೂರ್ಯ ಕೂಡ ಅಲ್ಲಿಗೆ ಬರ್ತಾನೆ. ಬಾರೋ ಸೂರ್ಯ ಅಂತ ಚೇತನ್ ಕರೆದಾಗ, ಏನೋ ನಡೀತದೆ ಇಲ್ಲಿ ಅಂತ ಸೂರ್ಯ ಕೇಳ್ತಾನೆ. ವಾದ ನೋಡಿದರೆ ಗೊತ್ತಾಗ್ತಿಲ್ವೇನೋ, ಮದುವೆಗೆ ಅಂತ ಕಾರ್ ಡೆಕೋರೇಷನ್ ಮಾಡ್ತಿದ್ದಾನೆ ಅಂತ ಚೇತನ್ ಹೇಳ್ತಿರುವಾಗ ಸೂರ್ಯ ಅಣ್ಣ ಹೇಗಿದ್ದೀರಾ ಅಂತ ಮೀನಾ ಫ್ರೆಂಡ್ಸ್ಗಳೆಲ್ಲ ಕೇಳ್ತಾರೆ. ಚೆನ್ನಾಗಿದ್ದೀನಿ ಅಂತಾನೆ ಸೂರ್ಯ. ಹಾಗೇನೆ ಮೀನಾ ಹೂ ಇಟ್ಕೊಂಡು ಓಡಾಡ್ತಿರೋದನ್ನ ನೋಡಿ ಸೂರ್ಯ ಫೀಲ್ ಆಗ್ತಾ ಇರ್ತಾನೆ. ನಂತರ ಮೀನಾ ಡೆಕೋರೇಷನ್ ಮುಗಿಸ್ಕೊಂಡಿರುವಾಗ ಮಾಡ್ತಿರುವಾಗ ಸೂರ್ಯನ ನೋಡಿ ಅಕ್ಕ ಅಂತ ಜೋರಾಗಿ ಕೂಗ್ತಾಳೆ. ಏನು ಮೀನಾ, ನಾವು ಇಲ್ಲೇ ಇದ್ದೀವಲ್ಲ, ಯಾಕೆ ಈ ಥರ ಕೂಗಾಡ್ತಿದ್ದೀಯಾ ಅಂತ ಮೀನಾ ಫ್ರೆಂಡ್ಸ್ ಕೇಳಿ ನಂತರ ಸೂರ್ಯನ ಕಡೆ ನೋಡಿ ಓ ಇದಕ್ಕೇನಾ ಅಂತ ಅನ್ಕೋತಾರೆ. ನಂತರ ಊಟ ಮಾಡಿದ್ರ ಅಕ್ಕ ಅಂತ ಮೀನಾ ಜೋರಾಗಿ ಕೂಗಿದಾಗ, ನನ್ನನ್ನು ಕೇಳ್ತಿದ್ದೀಯಾ ಮೀನಾ ಅಂತ ಮೀನಾ ಫ್ರೆಂಡ್ಸ್ ಕೇಳ್ತಾರೆ. ಆಗ ಸೂರ್ಯನಿಗೆ ಅದು ಗೊತ್ತಾಗಿ, ಏ ಚೇತ ನಂದು ಊಟ ಆಯಿತು ಕಣೋ ಅಂತ ಹೇಳಿದಾಗ, ನಾನು ಕೇಳಲೇ ಇಲ್ವಲ್ಲೋ ಅಂತ ಚೇತನ್ ಹೇಳ್ತಾನೆ. ಲೋ ಅವನು ನಿನಗೆ ಹೇಳ್ತಿಲ್ವೋ ಅಂತ ಕಾರ್ತಿಕ್ ಹೇಳಿದಾಗ, ಮತ್ತೆ ನಿಂದು ಊಟ ಆಯಿತು ಅಂತ ಸೂರ್ಯ ಜೋರಾಗಿ ಕೇಳ್ತಾನೆ. ಆಗ ಅಕ್ಕ ನಂದು ಊಟ ಆಯಿತು ಅಂತ ಮೀನಾ ಹೇಳಿದಾಗ, ನನಗೆ ಗೊತ್ತಿಲ್ವ ಮೀನಾ, ನಾವು ಮೂರು ಜನನೂ ಒಟ್ಟಿಗೆ ಹೋಗ್ತೇನೆ ಊಟ ಮಾಡೋದು ಅಂತ ಮೀನಾ ಫ್ರೆಂಡ್ಸ್ ಹೇಳ್ತಾರೆ. ಆಗ ಚೇತನ್ ಅಲ್ಲಿಗೆ ಬಂದು, ಏನಮ್ಮ ಈ ಥರ ವಿಷಯನೇ ಬೇರೆ ಕೇಳ್ತಿರೋದು, ಸೂರ್ಯನ ಆದರೆ ಹೆಸರು ಕೇಳ್ತಿರೋದು ನಿಮ್ಮದು, ಈ ಕಡೆಯಿಂದ ಹೆಸರು ಹೇಳ್ತಿರೋದು ನಂದು, ಆದರೆ ನನಗಲ್ಲ. ಇದರ ಬದಲಾಗಿ ನಾವೇನು ಮಾತಾಡಬಾರ್ದು, ಸುಮ್ಮನೆ ಇರಬೇಕು ಅಂತ ಚೇತನ್ ಹೇಳಿದಾಗ ಓ ಆಗ ಅಂತ ಎಲ್ಲರೂ ನಗ್ತಿರ್ತಾರೆ. ನಂತರ ಅಕ್ಕ ನಕ್ಕಿದ್ದು ಸಾಕು, ಬೇಗ ಕೆಲಸ ಮುಗಿಸಿ ಅಂತ ಮೀನಾ ಹೇಳಿ, ಏನಕ್ಕ ನಿಮ್ಮ ಮುಖ ಒಂಥರ ಆಗಿದೆ ಅಂತ ಸೂರ್ಯನ ಮೀನನ್ನ ಕೇಳೋ ಥರ ಕೇಳ್ತಾಳೆ. ಇಲ್ಲ ಮೀನಾ, ನಗ್ತಾನೇ ಇದೀನಲ್ಲ ಅಂತ ಅವರೆಲ್ಲ ಹೇಳಿದಾಗ ಅದು ನಿನಗೆಲ್ಲ ಹೇಳಿದ್ದು ಅಂತ ಇನ್ನೊಬ್ಬರು ಹೇಳ್ತಾರೆ. ಈ ಕಡೆ ಸೂರ್ಯ, ಏ ಚೇತ, ನನ್ನ ಮುಖಕ್ಕೆ ಏನಾಗಿದೆ, ಚೆನ್ನಾಗಿದೆಯಲ್ವನೋ ಅಂತ ಕೇಳಿದಾಗ ಗೊತ್ತಿಲ್ ಗೊತ್ತಾಗ್ತಿಲ್ಲ ಕಣೋ ಅಂತ ಚೇತನ್ ಹೇಳ್ತಾನೆ. ಆಗ ಮೀನಾ ಅಕ್ಕ, ಸುಮ್ಮನೆ ಸುಳ್ಳು ಹೇಳಬೇಡಿ, ನಿಮ್ಮನ್ನು ನೋಡಿದ್ರೆ ಯಾಕೋ ಡಲ್ ಆಗಿರೋ ಥರ ಅನಿಸ್ತಿದೆಯಲ್ಲ ಅಂತ ಮೀನಾ ಕೇಳಿದಾಗ, ಹೇ ಚೇತ ಆಗಲ್ಲ, ಏನೂ ಇಲ್ಲ ಕಣೋ, ನಾವು ತುಂಬ ಜಾಲಿಯಾಗಿದ್ದೀವಿ ಇವಾಗ ಸೂರ್ಯ ಅಂತ ಹೇಳ್ತಾನೆ. ಆಗ ಚೇತ ಚೇತನ್ ಅರ್ಥ ಆಯಿತು ಬಿಡೋ ಅಂತ ಹೇಳ್ತಿರುವಾಗ ಅಕ್ಕ ಕಣ್ಣು ನೋಡಿದ್ರೆ ಗೊತ್ತಾಗ್ತಿದೆ, ಸರಿಯಾಗಿ ನಿದ್ದೆ ಮಾಡಿಲ್ಲ ನೀವು, ನಾನು ಯಾವಾಗಲೂ ನೆನಪಾಗ್ತಿದ್ನಾ ನಿಮಗೆ ಅಂತ ಮೀನಾ ಕೇಳ್ತಾಳೆ. ಯಾವಾಗಲೂ ನೀನೇ ನೆನಪಾಗ್ತಿದ್ದಂತೆ ಮೀನಾ ಅಲ್ವೇನಣ್ಣ ಅಂತ ಮೀನಾ ಫ್ರೆಂಡ್ ಸೂರ್ಯನ ಕೇಳಿದಾಗ, ಏ ಚೇತ ಹಾಗೇನಿಲ್ಲ, ನಾನು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಿದ್ದೀನಿ, ಮನಸ್ಸಿಂದ ಪೂರ್ತಿ ನಾನು ಒಬ್ಬನೇ ನೆಮ್ಮದಿಯಾಗಿ ಮಲಗ್ತಿದ್ದೀನಿ. ಆದರೂ ಅಕಸ್ಮಾತ್ ನಿದ್ದೆ ಬರಲಿಲ್ಲ ಅಂದರೆ ಹಿಡ್ಕೊ ಒಂದು ಕ್ವಾರ್ಟ್ರನ್ನ ಹಾಕಿದ್ರೆ ಸಾಕು ಸೂರ್ಯ ಹೇಳ್ತಾನೆ. ಆಗ ಮಮ್ಮಿನ ಅಕ್ಕ, ಏನು ದಿನ ಕುಡ್ಕೊಂಡು ಬರ್ತಿದ್ದೀರಾ, ಹಾಗಿದ್ರೆ ನಾನು ಇಲ್ಲ ಅಂತ ದಿನ ಕುಡ್ಕೊಂಡು ಬರ್ ಬರೋಕ್ಕೆ ಶುರು ಮಾಡಿಬಿಟ್ಟಿದ್ದೀರಾ ಅಲ್ವಾ ಅಂತ ಮೀನಾ ಕೇಳಿದಾಗ, ಏ ಮೀನಾ, ಯಾರಾದರೂ ಕೇಳಿಸ್ಕೊಂಡ್ರೆ ನನ್ನ ಕುಡಿಯೋಳು ಅಂತ ಅನ್ಕೋತಾರೆ, ಬಿಡೇ ಬಿಡ್ತಾರೆ ಕಣೆ, ಸ್ವಲ್ಪ ಮೆತ್ತಗೆ ಮಾತಾಡು ಅಂತ ಮೀನಾ ಫ್ರೆಂಡ್ಸ್ ಹೇಳ್ತಾರೆ. ನಾನು ಈ ರೀತಿ ಏನು ಕುಡಿತಿಲ್ಲ, ನಿದ್ದೆ ಬರಲಿಲ್ಲ ಅಂದರೆ ಬೆಡ್ಶೀಟ್ ಹೊತ್ಕೊಂಡು ಮಲಗ್ತೀನಿ ಅಂತ ಹೇಳಿದೆ ಅಷ್ಟೇನೆ ಅಂತ ಸೂರ್ಯ ಹೇಳಿದಾಗ, ಅಕ್ಕ ನಾನು ಇಲ್ಲ ಅಂದರೂ ಪರವಾಗಿಲ್ಲ ಅಲ್ವೇನಕ್ಕ ನಿಮಗೆ ಅಂತ ಮೀನಾ ಕೇಳ್ತಾಳೆ. ಆಗ ಸೂರ್ಯ, ಚೇತನ್ ಕಾರ್ ಡೆಕೋರೇಷನ್ಗೆ ತಾನೇ ಬಂದಿರೋದು, ಬೇಗ ಮುಗಿಸ್ಕೊಂಡು ಹೋಗೋದು ಕೇಳು ಅಂತ ಹೇಳಿದಾಗ, ಅಕ್ಕ ನನಗೆ ಅದೆಲ್ಲ ಗೊತ್ತಿಲ್ಲ ಅಂತ ಮೀನಾ ಹೇಳ್ತಿರ್ತಾಳೆ. ಆಗ ಚೇತನ್ ಬಂದು, ಸಿಸ್ಟರ್ ಸೂಪರಾಗಿ ಮಾಡಿದ್ದೀರಿ ಅಂತ ಹೇಳಿದಾಗ, ಇನ್ನೂ ಸ್ವಲ್ಪ ರಿಬ್ಬನ್ ಕಟ್ಟಬೇಕು ಅಣ್ಣ, ಅದು ಅದು ಕಟ್ಟಿದ್ರೆ ಮುಗೀತು ಅಂತ ಮೀನಾ ಹೇಳ್ತಾಳೆ. ಅಷ್ಟರಲ್ಲಿ ಸೂರ್ಯ ಇನ್ನೊಬ್ಬ ಫ್ರೆಂಡ್ಸ್ ಬಂದು, ಸಿಸ್ಟರ್ ನೀವು ಇಲ್ಲೇ ಇದ್ದೀರಾ, ಬನ್ನಿ ಇಬ್ಬರು ಜೊತೆಯಲ್ಲಿ ನಿಂತ್ಕೊಳ್ಳಿ ಅಂತ ಕೇಳಿದಾಗ, ಏನಕ್ಕೋ ಅಂತ ಸೂರ್ಯ ಕೇಳ್ತಾನೆ. ಮೊದಲು ನಿಂತ್ಕೊಳ್ಳಿ ಅಂತ ಹೇಳಿದಾಗ ಮೀನಾ ಸೂರ್ಯ ಹತ್ರ ಬಂದು ಏನು ಹೇಳಿ ಅಂತ ಕೇಳ್ತಾಳೆ. ನನ್ನ ಮಗಂದು ಕಿವಿ ಚುಚ್ಚೋ ಶಾಸ್ತ್ರ ಇದೆ ಅಂತ ಸೂರ್ಯನ ಫ್ರೆಂಡ್ ಹೇಳಿದಾಗ, ಇಬ್ಬರು ಬಂದು ಜೋ ಜೊತೆಯಾಗಿ ನಿಂತು ಕಾರ್ಡ್ ಇಸ್ಕೊಳ್ಳಿ ಅಂತ ಚೇತನ್ ಮೀನಾ ಸೂರ್ಯ ಇಬ್ಬರಿಗೂ ಹೇಳ್ತಾನೆ. ಆಗ ನೀವಿಬ್ಬರು ನಮ್ಮ ಮಗುವಿನ ಕಿವಿ ಚುಚ್ಚೋ ಶಾಸ್ತ್ರಕ್ಕೆ ಬರಬೇಕು ಅಂತ ಹೇಳಿ ಸೂರ್ಯ ಮೀನಾ ಇಬ್ಬರಿಗೂ ಸೇರಿಸಿ ಕಾರ್ಡ್ನ ಕೈ ಕೊಡ್ತಾನೆ. ನಂತರ ಸೂರ್ಯನ ಫ್ರೆಂಡು ಬಂದು, ಆದಷ್ಟು ಬೇಗ ನೀವು ಕೂಡ ನಿಮ್ಮ ಮಗುಗೆ ಕಿವಿ ಚುಚ್ಚೋ ಶಾಸ್ತ್ರಕ್ಕೆ ನಮ್ಮನ್ನು ಕರಿಬೇಕು ಅಂತ ಹೇಳ್ತಿರುವಾಗ ಮೀನಾ ಏನು ಮಾತಾಡದೆ ಸು ಹೂ ಕುಡಿಯೋಕ್ಕೆ ಅಂತ ಹೇಳಿ ಡೆಕೋರೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಈ ಕಡೆ ಚೇತನ್ ಏನೋ ಸೂರ್ಯ ಸುಮ್ಮನೆ ಇದೆಯಲ್ಲೋ ಅಂತ ಹೇಳಿದಾಗ ಬಾಡಿಗೆಗೆ ಬಂದೇ ಹೋಗ್ಬೇಕೇನಲ್ವೇನೋ ಅಂತ ಸೂರ್ಯ ಕೇಳ್ತಾನೆ. ಲೋ ಅದ್ವಲ್ವೋ ನಾನು ಹೇಳಿದ್ದು, ಸಿಸ್ಟರ್ ಜೊತೆ ಮಾತಾಡಿ ಮನೆಗೆ ಬರೋ ಅಂತ ಹೇಳು ಚೇತನ್ ಹೇಳಿದಾಗ, ನಾನೇನೋ ಮಾಡಲಿ, ಅವಳೇ ಅವಳು ಬಂದ್ಲು ಮಾತಾಡಬೇಕು ಅಂತ ಸೂರ್ಯ ಹೇಳ್ತಾನೆ. ಏ ಸೂರ್ಯ, ನಿನ್ನ ಹೆಂಡ್ತಿ ಜೊತೆ ಮಾತಾಡಿದರೆ ನಿನ್ನ ಗೌರವ ಏನು ಕಡಿಮೆ ಆಗಿರಲ್ವೋ, ನೀನೇ ತಾನೇ ಅವರನ್ನು ಮನೆಗೆ ಬರಬೇಡ ಅಂತ ಹೇಳಿದ್ದು ಅಂತ ಚೇತನ್ ಕೇಳಿದಾಗ, ಅವಳು ಮಾತಾಡಿದ್ದು ತಪ್ಪಾಗಿತ್ತು ಕಣೋ, ನಾನು ಕರೆದಿದ್ರೆ ಮಾತ್ರ ಅವಳು ಬರೋದಾ, ಬಾಳ್ಗೆ ಬಂದಿರೋಳು ಯಾರು ಕೂಡ ಕರೆದ್ರೆ ಮಾತ್ರ ಬರಬೇಕು ಅಂತ ಅಂದ್ಕೊಳ್ಳೋದಿಲ್ಲ, ಅವರನ್ನು ಕರೆಯೋ ಅವಶ್ಯಕತೆಯೂ ಇಲ್ಲ ಅಂತ ಸೂರ್ಯ ಹೇಳ್ತಿರುವಾಗ ಮೀನಾ ನಗ್ತಾ ಇರ್ತಾಳೆ. ಆಗ ಮೀನಾ ಅಣ್ಣ ಹೇಳಿದ್ದು ಸರಿಯಾಗೇ ಇದೆ, ಮನೆಗೆ ಬಾ ಅಂತ ಕರೀದೇನೆ ಕರೆ ಬಿಟ್ರು, ಅದು ನಿನ್ನ ಮನೆ, ನೀನು ಹೋಗು ಮೀನಾ, ಪಾಪ ಅಣ್ಣ ನೀನು ಎಷ್ಟೊತ್ತಿಗೆ ಬರ್ತೀಯಾ ಅಂತ ಕಾಯ್ಕೊಂಡು ಕೂತಿದ್ದಾರೆ, ಅದು ಅವರು ಮಾತಾಡೋ ರೀತಿಯಲ್ಲೇ ಗೊತ್ತಾಗ್ತಿದೆ ಅಂತ ಮೀನಾ ಫ್ರೆಂಡ್ಸು ಹೇಳ್ತಿರ್ತಾರೆ. ಈ ಕಡೆ ರೋಹಿಣಿ ಮನೋಜ್ ಶೋರೂಮ್ ಅಲ್ಲಿ ಇರುವಾಗ ರೋಹಿಣಿ ಶ್ರುತಿ ಅವರು ಅಮ್ಮ ಬಂದು ನೋಡು ಅಂತ ಮನೋಜ್ ಹೇಳ್ತಾನೆ. ಆಗ ರೋಹಿಣಿ ಶಾಕ್ ಆಗಿ ಇವ್ರು ಯಾಕೆ ಇಲ್ಲಿಗೆ ಬಂದ್ರಪ್ಪ, ಕೊಟ್ಟಿರೋ ದುಡ್ಡೇನಾದರೂ ಕೇಳೋಕ್ಕೆ ಬಂದ್ರಾ ಅಂತ ಅನ್ಕೋತಿರ್ತಾಳೆ. ನಂತರ ರೋಹಿಣಿ ಶೀಲಾ ಹತ್ರ ಬಂದು ಹಾಯ್ ಆಂಟಿ ಹೇಗಿದ್ದೀರಿ ಅಂತ ಕೇಳಿದಾಗ ಚೆನ್ನಾಗಿದ್ದೀನಮ್ಮ ಅಂತ ಶೀಲಾ ಹೇಳ್ತಾಳೆ. ಆಗ ಏನಾಂಟಿ ಈ ಕಡೆ ಬಂದಿದ್ದೀರಿ ಅಂತ ರೋಹಿಣಿ ಕೇಳಿದಾಗ, ಏನು ರೋಹಿಣಿ ನಿಮ್ಮ ಶೋರೂಮ್ಗೆ ಬರಬಾರ್ದಾ ಅಂತ ಶೀಲಾ ಕೇಳ್ತಾಳೆ. ಹಾಗಲ್ಲ ಏನೂ ಇಲ್ಲ ಆಂಟಿ, ನೀವು ಬಂದಿದ್ದು ಸರ್ಪ್ರೈಸ್ ಆಗಿತ್ತು ಅದಕ್ಕೆ ಕೇಳಿದೆ ಅಂತ ರೋಹಿಣಿ ಹೇಳಿದಾಗ, ಮನೇಲಿ ಮಿಕ್ಸಿ ವರ್ಕ್ ಆಗ್ತಿರ್ಲಿಲ್ಲಮ್ಮ, ಹೊಸ ಮಿಕ್ಸಿ ತಗೊಳ್ಳೋಣ ಅಂತ ಬಂದೆ, ಹೇಗಿದ್ರು ನಿಮ್ಮದೇ ಶೋರೂಮ್ ಇದೆಯಲ್ಲ ಇಲ್ಲೇ ನೋಡೋಣ ಅಂತ ಬಂದೆ ಅಂತ ಶೀಲಾ ಹೇಳ್ತಾಳೆ. ನಮ್ಮ ಶೋರೂಮಲ್ಲಿ ತುಂಬ ಚೆನ್ನಾಗಿರೋ ಕಂಪ್ನಿ ಮಾಡೆಲ್ಗಳೆಲ್ಲ ಇದ್ದಾವೆ ಆಂಟಿ, ಎಲ್ಲನೂ ಚೆನ್ನಾಗಿ ಸೇಲ್ ಆಗ್ತಿವೆ, ನಿಮಗೆ ಯಾವ್ದು ಬೇಕೋ ಅದನ್ನು ನೋಡಿ ಅಂತ ಹೇಳಿ ರೋಹಿಣಿ ಅವರಿಗೆ ಏನು ಬೇಕೋ ಅದನ್ನು ತೋರಿಸು ಅಂತ ಮನೋಜ್ ಹೇಳಿದಾಗ, ಬನ್ನಿ ಆಂಟಿ ಇದು ನಿಮ್ಮ ಲೇಟೆಸ್ಟ್ ಮಾಡೆಲ್, ಇದು ಈಗ ತಾನೇ ಬಂದಿದೆ, ಒಳ್ಳೆ ರೇಟಿಂಗ್ ಕೂಡ ಇದೆ, ಹಾಗೆ ಎರಡು ವರ್ಷ ಗ್ಯಾರಂಟಿ ಇದೆ ಅಂತ ರೋಹಿಣಿ ಹೇಳ್ತಿರುವಾಗ, ನಿನ್ನ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯಿತಾ ರೋಹಿಣಿ ಅಂತ ಶೀಲಾ ಕೇಳ್ತಾಳೆ. ಏನಂದೆ ಏನಂದ್ರಿ ಆಂಟಿ ಅಂತ ರೋಹಿಣಿ ಕೇಳಿದಾಗ, ಅಲ್ಲಮ್ಮ ನಿನಗೆ ತುಂಬ ಪ್ರಾಬ್ಲಮ್ ಇದೆ ಅಂತ ದುಡ್ಡಿಸ್ಕೊಂಡು ಬಂದಿದ್ದಲ್ಲ, ಪ್ರಾಬ್ಲಮ್ ಎಲ್ಲ ಸರಿ ಹೋಯ್ತಾ ಅಂತ ಶೀಲಾ ಕೇಳ್ತಾಳೆ. ಎಲ್ಲ ಸರಿಯಾಯಿತು ಆಂಟಿ, ತುಂಬ thanks Rohini ಹೇಳಿದಾಗ, ಪರವಾಗಿಲ್ಲ ಬಿಡಮ್ಮ, ಅದಿರಲಿ ದುಡ್ಡು ತಗೊಂಡು ಬಂದಮೇಲೆ ಫೋನೇ ಮಾಡಲಿಲ್ವಲ್ಲ ಅಂತ ಶೀಲಾ ಕೇಳ್ತಾಳೆ. ಅದು ಆಂಟಿ ಸ್ವಲ್ಪ ಬ್ಯುಸಿ, ಜಾಸ್ತಿ ವರ್ಕ್ ಇತ್ತು ಅಂತ ರೋಹಿಣಿ ಹೇಳಿದಾಗ, ಅದು ಯಾವಾಗಲೂ ಇರುತ್ತೆ ಅಲ್ವಮ್ಮ ರೋಹಿಣಿ, ದುಡ್ಡು ತಗೊಳ್ಳುವಾಗ ಕೆಲಸ ಎಲ್ಲ ಮರ್ತೋಗಿರುತ್ತೆ, ದುಡ್ಡು ವಾಪಸ್ ಕೊಡಬೇಕಾದ್ರೆ ಮಾತ್ರ ಎಲ್ಲ ಕೆಲಸನೂ ಮತ್ತೆ ಜ್ಞಾಪಕ ಬಂದುಬಿಡುತ್ತೆ, ದುಡ್ಡು ವಾಪಸ್ ಕೊಡೋದ್ರ ಬಗ್ಗೆ ಯೋಚನೆ ಮಾಡಬಾರ್ದಲ್ವಾ ಅದಕ್ಕೆ ಅಂತ ಶೀಲಾ ಕೇಳ್ತಾಳೆ. ಹಾಗೆಲ್ಲ ಏನೂ ಇಲ್ಲ ಆಂಟಿ, ಕಂಟಿನ್ಯೂ ಆಗಿ ವರ್ಕ್ ಜಾಸ್ತಿ ಆಯಿತು ಅಂತ ರೋಹಿಣಿ ಹೇಳ್ತಾ ಇದ್ದಾಗ, ಹೌದಾ ಕೆಲಸ ಎಲ್ಲ ಚೆನ್ನಾಗಿ ನಡೀತಿದೆ ಸರಿ, ಆದರೆ ಒಂದು ಒಳ್ಳೆ ವಿಷಯನೇ, ಆದರೆ ದುಡ್ಡು ಕೊಡೋದ್ರ ಬಗ್ಗೆ ಯೋಚನೆ ಮಾಡಿದೀಯಾ ಅಂತ ಶೀಲಾ ಕೇಳ್ತಾಳೆ. ಆಂಟಿ ಅದನ್ನು ಸ್ವಲ್ಪ ಟೈಮ್ ಬೇಕು ಆಂಟಿ ಅಂತ ರೋಹಿಣಿ ಕೇಳಿದಾಗ, ಮೊದಲು ದುಡ್ಡು ಬೇಕು ಅಂತ ಕೇಳಿದೆ, ಈಗ ನೋಡಿದರೆ ಟೈಮ್ ಬೇಕು ಅಂತ ಕೇಳ್ತಿದ್ದೀಯಲ್ಲಮ್ಮ. ಸರಿ, ನೀನು ಟೈಮ್ ಕೇಳಿದರೆ ನಾನು ಅದ್ರ ಬಗ್ಗೆ ಏನೂ ಮಾತಾಡೋದಿಲ್ಲ, ಆದರೆ ನೀನು ನನಗೊಂದು ಹೆಲ್ಪ್ ಮಾಡ್ತೀಯಾ ಅಂತ ಹೇಳಿದ್ದೀಯ, ಜ್ಞಾಪಕ ಇದೆ ತಾನೇ? ನನಗೊಂದು ವಿಷಯದಲ್ಲಿ ನೀನು ಹೆಲ್ಪ್ ಮಾಡಬೇಕು ಅಂತ ಶೀಲಾ ಕೇಳ್ತಾಳೆ. ಸರಿ ಆಯಿತು ಆಂಟಿ, ಏನು ಹೇಳಿ ಅಂತ ರೋಹಿಣಿ ಕೇಳಿದಾಗ, ನೀತು ಇದ್ದಾಳಲ್ಲ, ಅವಳು ನಮ್ಮ ಅಳಿಯಂದ್ರು ಹತ್ರ ಕೆಲಸ ಮಾಡ್ತಿರೋದು ನನಗಂತೂ ಸ್ವಲ್ಪನೂ ಇಷ್ಟ ಇಲ್ಲ. ಅವಳು ಬೇರೆ ಏನೋ ಮನಸ್ಸಲ್ಲಿ ಇಟ್ಕೊಂಡು ಈ ಥರ ಮಾಡ್ತಿದ್ದಾಳೆ ಅಂತ ನನಗೆ ಅನ್ನಿಸ್ತಿದೆ. ಅಳಿಯಂದ್ರು ಕೂಡ ಶ್ರುತಿ ಸ್ಟಾರ್ಟ್ ಮಾಡ್ತಿರೋ ಹೋಟೆಲ್ಗೆ ಬರಲ್ಲ ಅಂತ ಹೇಳಿದ್ದಾರೆ, ಅದು ಯಾಕೆ ಅಂತ ನನಗೆ ಗೊತ್ತಾಗಬೇಕು ಅಂತ ಶೀಲಾ ಹೇಳ್ತಾಳೆ. ಆಗ ರೋಹಿಣಿ, ಏನು ಆಂಟಿ ರವಿ ಮೇಲೆ ಡೌಟಾ ನಿಮಗೆ ಅಂತ ಕೇಳಿದಾಗ, ಅಳಿಯಂದ್ರ ಮೇಲೆ ನನಗೆ ಯಾವುದೇ ರೀತಿ ಡೌಟ್ ಇಲ್ಲ, ಆದರೆ ಆ ಹುಡುಗಿ ಏನೋ ಐಡಿಯಾ ಮಾಡಿಕೊಂಡು ಅಂತ ನನಗಂತೂ ಗೊತ್ತಾಗ್ತಿಲ್ಲ. ಈ ಈಗ ನೀನು ಏನಾದರೂ ಮಾಡಬೇಕು ಅಂತ ಅಂದರೆ ಆ ಹುಡುಗಿ ಅಳಿಯಂದ್ರ ಬಗ್ಗೆ ಏನು ಅಂದ್ಕೊಂಡಿದ್ದಾಳೆ ಅಂತ ತಿಳ್ಕೊಬೇಕು. ಅಂದರೆ ಅಳಿಯಂದ್ರ ಮೇಲೆ ಪ್ರೀತಿ ಇದೆಯಾ ಅಥವಾ ಇನ್ನೇನಾದರೂ ಬೇರೆ ಉದ್ದೇಶ ಇಟ್ಕೊಂಡು ಈ ಥರ ಮಾಡ್ತಿದ್ದಾಳಾ ಅಂತ ಕಂಡಿಡಿಯೋ ಕಂಡಿಡ್ಕೊಂಡು ಬಂದು ಹೇಳಬೇಕು. ಅರ್ಥ ಆಯಿತು ತಾನೇ? ಈಗಿನ ಕಾಲದಲ್ಲಿ ಯಾರನ್ನೂ ನಂಬೋಕ್ಕಾಗೋದಿಲ್ಲ. ನನ್ನ ಮಗಳು ಜೀವನದಲ್ಲಿ ನಾನೇ ತಾನೇ ಯೋಚನೆ ಮಾಡಬೇಕು. ನನಗೋಸ್ಕರ ನಾನು ಹೇಳಿದ್ದನ್ನು ನೀನು ಮಾಡು ಅಂತ ಶೀಲಾ ಹೇಳ್ತಾಳೆ. ಆಗ ಆಯಿತು ಆಂಟಿ, ನಾನು ಹೇಗೆ ಆಂಟಿ ಕೇಳೋದು, ನನಗೆ ಈ ಹುಡುಗಿ ಪರಿಚಯನೇ ಇಲ್ವಲ್ಲ ಅಂತ ರೋಹಿಣಿ ಕೇಳಿದಾಗ, ಅಲ್ಲಮ್ಮ ರೋಹಿಣಿ, ನಮ್ಮ ಮನೆಯವ್ರಿಗೂ ನಿನಗೂ ಪರಿಚಯ ಇಲ್ವಲ್ಲ, ಅವ್ರ ಹತ್ರ ಮಾತ್ರ ಎರಡು ಲಕ್ಷ ಬೇಕು ಅಂತ ಕೇಳಿದ್ದು ನೀನೇ ತಾನೇ, ಅದೇ ಥರನೇ ಇದ್ದನು ಸಹ ಶೀಲಾ ಅಂತ ಹೇಳ್ತಾಳೆ. ಆಗ ರೋಹಿಣಿ ಸುಮ್ಮನೆ ನಿಂತಿರುವಾಗ, ಸರಿ ಬಿಡಿ, ನೀವು ತಗೊಂಡಿರೋ ದುಡ್ಡನ್ನು ಯಾವಾಗ ಕೊಡ್ತೀಯೋ ಮೊದಲು ಅದನ್ನು ಹೇಳು ಅಂತ ಶೀಲಾ ಕೇಳಿದಾಗ, ನೀವು ಕೊಟ್ಟಿರೋ ಕೆಲಸನ ಮಾಡ್ತೀನಿ ಆಂಟಿ ಅಂತ ರೋಹಿಣಿ ಒಪ್ಕೋತಾಳೆ. ನನಗೆ ಚೆನ್ನಾಗಿ ಗೊತ್ತಿತ್ತು ನೀನು ಆ ಕೆಲಸ ಮಾಡ್ತೀಯಾ ಅಂತ, ಬೇಗ ಮಾಡಿಬಿಡು, ಹಾಗೆ ನನಗೆ ಆ ಮಿಕ್ಸಿ ಇಷ್ಟ ಆಯಿತು, ಇದನ್ನೇ ಕೊಟ್ಬಿಡು ಅಂತ ಶೀಲಾ ಹೇಳಿದಾಗ, ರಾಣಿ ಬಾಯಲ್ಲಿ ಆ ಮಿಕ್ಸಿನ ಇವರು ತಗೊಂಡಿದ್ದಾರೆ, ಗೋಡನ್ನಲ್ಲಿ ಇದೇ ಥರ ಮಿಕ್ಸಿ ಇದೆ ತಗೊಂಡು ಬಾ ಅಂತ ರೋಹಿಣಿ ಹೇಳ್ತಾಳೆ. ನಂತರ ಸರಿ ಆಯಿತು ಅಕ್ಕ ಅಂತ ರೋಹಿಣಿ ಅಲ್ಲಿಗೆ ಹೊರಟಾಗ, ಆಂಟಿ ಕ್ಯಾಶ್ ಕಾರ್ಡ್ ಅಥವಾ ಅಂತ ಕೇಳ್ತಾಳೆ. ಆಗ ಶೀಲಾ, ಎರಡೂ ಇಲ್ಲಮ್ಮ, ನೀನು ಕೊಡಬೇಕಾಗಿರೋ ದುಡ್ಡಲ್ಲೇ ಕಟ್ ಮಾಡ್ಕೊ ಅಂತ ಹೇಳ್ತಾಳೆ. ಅಯ್ಯೋ ಆಂಟಿ, ನಿಮ್ಮ ಹತ್ರ ದುಡ್ಡು ತಗೊಂಡಿರೋದು ಮನೋಜ್ಗೆ ಗೊತ್ತಿಲ್ಲ, ನಾನು ಏನಂತ ಹೇಳಲಿ ಆಂಟಿ ಅವರು ಕೇಳಿದರೆ ಅಂತ ರೋಹಿಣಿ ಕೇಳ್ತಾಳೆ. ಅದು ನಿನಗೆ ಬಿಟ್ಟಿದ್ದು ರೋಹಿಣಿ, ನೀನು ಏನಾದರೂ ಬೇಕಾದರೆ ಹೇಳ್ಕೊ, ನಾನು ನಿನ್ನ ಹತ್ರ ಫ್ರೀಯಾಗಿ ಏನು ಕೇಳ್ತಿದ್ದೀನಾ, ಕೊಟ್ಟಿರೋ ದುಡ್ಡಲ್ಲಿ ತಾನೇ ಕೇಳ್ತಿರೋದು ಅಂತ ಹೇಳ್ತಾಳೆ. ಕಾರಲ್ಲಿ ವೇಟ್ ಮಾಡ್ತಿರ್ತೀನಿ, ಪ್ಯಾಕ್ ಮಾಡಿ ಕೊಟ್ಟು ಕಳಿಸು ಅಂತ ಶೀಲಾ ಹೋಗ್ತಿರ್ತಾಳೆ. ಆಗ ಆಂಟಿ ತಗೊಂಡ್ರಾ ಅಂತ ಮನೋಜ್ ಕೇಳಿದಾಗ, ತಗೊಂಡ್ನಪ್ಪ ನಾನು, ಬಂದು ಕೆಲಸ ಆಯಿತು ಬರ್ತೀನಿ ಅಂತ ಶೀಲಾ ಅಲ್ಲಿಂದ ಹೊರಟೋಗ್ತಾಳೆ. ಆಗ ರೋಹಿಣಿ ಬಿಲ್ ಕೊಟ್ರಾ ಅಂತ ಕೇಳ್ಕೊಂಡು ಕೇಳ್ಕೊಂಡಾಗ ಮನೋಜು ಬಂದಾಗ ಕ್ಯಾಶ್ ತಂದಿಲ್ವಂತೆ ಮನೋಜ್, ಕಾರ್ ಕೂಡ ಮರೆತುಬಿಟ್ಟು ಬಂದಿದ್ದಾರಂತೆ, ಅಕೌಂಟಿಗೆ ಹಾಕ್ತೀನಿ ಅಂತ ಹೇಳಿದರು ಅಂತ ಅಂತಾಳೆ. ಅದಕ್ಕೆ ಸರಿ ಆಯಿತು ಬಿಡು, ಅಕೌಂಟ್ಗೆ ದುಡ್ಡು ಹಾಕಿಲ್ಲ ಅಂದರೆ ಶ್ರುತಿ ಹತ್ರ ಕೇಳಿ ಹಾಕಿಸ್ಕೊಳಕ್ಕಾಗುತ್ತೆ ಅಂತ ಹೇಳ್ತಾನೆ. ಅಯ್ಯೋ ಮನೋಜ್, ಹಾಗೇನಾದರೂ ಮಾಡಿಬಿಟ್ಟಿರಾ, ಆಮೇಲೆ ಎಲ್ಲೋ ಹೋಗಿ ಏನೋ ಆಗಿಬಿಡುತ್ತೆ ಅಂತ ಹೇಳ್ತಾಳೆ. ಖಂಡಿತ ಅವರು ದುಡ್ಡು ಹಾಕ್ತೀನಿ ಅಂತ ಹೇಳಿದ್ದಾರೆ ತಾನೇ, ಹಾಕ್ತಾರೆ ಬಿಡಿ ಅಂತ ರೋಹಿಣಿ ಹೇಳ್ತಾರೆ. ರಾಜ ಅದನ್ನು ಕಾರಲ್ಲಿ ತಗೊಂಡು ಇಟ್ಬಿಡು ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಸೂರ್ಯ ಮನೆಗೆ ಬಂದು ಭಯಂಕರವಾಗಿ ಹಸಿವಾಗ್ತಿದೆ, ಅಡುಗೆ ಮಾಡಿ ಇಟ್ಟಿದ್ದಾರೋ ಇಲ್ವೋ ಗೊತ್ತಿಲ್ವಲ್ಲಪ್ಪ ಅಂತ ಹೇಳಿ ಸೂರ್ಯ ಡೈನಿಂಗ್ ಟೇಬಲ್ ಹತ್ರ ಹೋಗಿ ನೋಡ್ತಾನೆ. ಸೀದಾ ಬಂದು ಬಾಕ್ಸ್ ಓಪನ್ ಮಾಡಿದಾಗ ನೋಡಿದಾಗ ದೋಸೆ ಇರುತ್ತೆ. ದೋಸೆ ಮಾಡಿಟ್ಟಿದ್ದಾರಲ್ಲ, ನನಗೋಸ್ಕರನೇ ಇಟ್ಟಿರೋ ಹಾಗಿದೆ, ಸಕ್ಕರೆ ಇದನ್ನೆಲ್ಲ ಮಾಡಲ್ವಲ್ಲ ಅಂತ ಸೂರ್ಯ ಅನ್ಕೋತಿರ್ತಾನೆ. ಹಾಗೆಯೇ ಸಾಂಬಾರನ್ನು ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ತಾನೆ. ಟೇಸ್ಟ್ ಮಾಡಿದ ತಕ್ಷಣವೇ ಸೂರ್ಯನಿಗೆ ಮೀನಾ ಬಂದಿದ್ದಾಳೆ ಅಂತ ಗೊತ್ತಾಗ್ಬಿಡುತ್ತೆ. ಆಗ ಸೂರ್ಯ ಮೀನಾ ಮೀನಾ ಅಂತ ಅಡುಗೆ ಮನೆ ಎಲ್ಲ ಹುಡ್ಕೊಂಡು ಹೋಗ್ತಾನೆ. ಆದರೆ ಮೀನಾ ಮಾತ್ರ ಶ್ರುತಿ ರೂಮಲ್ಲಿ ಇಟ್ಕೊಂಡಿರ್ತಾಳೆ. ಮೀನಾ ಮರಿ, ನೀವು ಹೇಳಿದಾಗ ಸೂರ್ಯ ಅವರು ಮಾಡಿದ್ದ ಅಡುಗೆ ಟೇಸ್ಟ್ ಕಂಡಿಡ್ಬಿಟ್ರು ಅಂತ ಶ್ರುತಿ ಹೇಳ್ತಿರುವಾಗ ಅವ್ರ ಬಗ್ಗೆ ನನಗೆ ಗೊತ್ತಿಲ್ವ ಶ್ರುತಿ ಅಂತ ಮೀನಾ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಸೂರ್ಯ ಮೀನಾ ಮೀನಾ ಅಂತ ಕೂಗಾಡ್ತಿರ್ತಾನೆ. ಮೀನಾ ರೂಮಿಂದ ಆಚೆ ಬರ್ತಿರುವಾಗ ಶ್ರುತಿ ಮೀನ್ ಮೀನಾನ ಎಲ್ಲಿಗೆ ಹೋಗ್ತಿದೀಯಾ ಅಂತ ಬಿಗಿಯಾಗಿ ಇಟ್ಕೊಂಡಿರ್ತಾಳೆ. ಅವರು ಕರೀತಿದ್ದಾರಲ್ವ ಶ್ರುತಿ ಅಂತ ಮೀನಾ ಹೇಳಿದಾಗ, ಮನೆ ಬಿಟ್ಟು ಹೋಗು ಅಂತಾರೆ ತಾನೇ ಹೇಳಿದ್ದು, ಇವಾಗ ಹೋಗ್ಲಿ ಬಿಡು ಅಂತ ಶ್ರುತಿ ಹೇಳ್ಕೊಂಡು ಹೇಳ್ತಿರ್ತಾಳೆ. ಮೀನಾ ಇಟ್ಕೊಂಡೇ ಇರ್ತಾಳೆ. ಪಾಪ ಅವರು ಶ್ರುತಿ ಹೋಗ್ಲಿ ಬಿಡು ಅಂತ ಹೇಳಿ ಮೀನಾ ಬಿಡಿಸ್ಕೊಂಡು ರೂಮಿಂದ ಆಚೆ ಬಂತಾಳೆ. ಆಗ ನೋಡ್ತಾ ನಿಂತಿರ್ತಾರೆ. ಆಗ ಶ್ರುತಿ ಮೆಲ್ಲಗೆ ಅವರಿಬ್ಬರ ಮಧ್ಯೆ ಬಂದು ಹಲೋ ಅಂತ ಚಿಟಿಕೆ ಹೊಡೆದು ಇಬ್ಬರನ್ನ ಬೆಚ್ಚಿ ಬೀಳ್ತಾರೆ. ಏನು ಇಬ್ಬರೂ ಡ್ರೀಮ್ಗೆ ಹೋಗ್ಬಿಟ್ಟಿದ್ದೀರಾ ಅಂತ ಹೇಳಿ, ಮಿಸ್ಟರ್ ಸೂರ್ಯ ಅವರೇ, ಹೆಂಡ್ತಿ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಕೊಂಡು ಏನಕ್ಕೆ ಜಗಳ ಆಡ್ತೀರಾ? ಪಾಪ ಮೀನಾ ಅವರು ನೀವು ಬೈದಿದ್ದಕ್ಕೆ ಎಷ್ಟೊಂದು ಫೀಲ್ ಮಾಡ್ಕೊಂಡಿದ್ದಾರೆ ಗೊತ್ತಾ? ಹಾಗೆಯೇ ನಾನು ನಿಮಗೊಂದು ಟ್ವಿಸ್ಟ್ ಇಟ್ಟಿದ್ದೀನಿ, ನೀವು ಮೀನಾ ಅವರೇ ಅಡುಗೆ ಮಾಡಿದ್ದಾರೆ ಅಂತ ಹೇಗೆ ಕಂಡುಹಿಡಿತೀರಾ ಅಂತ. ಆದರೆ ಮೀನಾ ಅವರು ಹೇಳಿರೋ ಹಾಗೆ ನೀವೇ ಕರೆಕ್ಟಾಗಿ ಕಂಡಿಡ್ಬಿಟ್ರಿ, ಮೀನಾ ಅವರೇ ಅಡುಗೆ ಮಾಡಿರೋದು ಅಂತ ಟೇಸ್ಟ್ ಮಾಡಿ ನೋಡಿ ಕಂಡುಹಿಡಿದ್ರಿ ಬಿಟ್ರಿ ಅಲ್ವಾ, ಎಂಥ ಪ್ರೀತಿ ನಿಮ್ಮದು ಶ್ರುತಿ ಹೇಳ್ತಾಳೆ. ಆಗ ಸೂರ್ಯ ಏನು ಮಾತಾಡದೆ ನಿಂತಿರುವಾಗ ಊಟಕ್ಕೆ ಬನ್ನಿ ಅಂತ ಮೀನಾ ಕರೀತಾಳೆ. ಎಲ್ಲ ಚೆನ್ನಾಗಿ ನಡೀತಾ ಇರುತ್ತೆ ಅಂತ ಸೂರ್ಯ ಕೇಳಿದಾಗ ಎಲ್ಲ ಚೆನ್ನಾಗಿ ನಡೀತು ಅಂತ ಮೀನಾ ಊಟ ಬಡಿಸ್ತಾ ಹೇಳ್ತಾಳೆ. ಮೊದಲೇ ಬರ್ಬೇಕು ತಾನೇ ಮನೆಗೆ ಅಂತ ಸೂರ್ಯ ಹೇಳಿದಾಗ ನೀವು ಮೊದಲೇ ಕರಿಬೇಕು ತಾನೇ ಅಂತ ಮೀನಾ ಹೇಳ್ತಾಳೆ. ಹೀಗೆ ಇವರಿಬ್ಬರದು ಮುದ್ದಾಟ ಕಿತ್ತಾಟಗಳು ಮುಂದುವರಿತಾ ಇರ್ತದೆ. ಇನ್ನು ನಾಳಿನ ಸಂಚಿಕೆಯನ್ನು ನೋಡೋಣ. ಧನ್ಯವಾದಗಳು.